ನಮಸ್ಕಾರ ಸ್ನೇಹಿತರೆ, ಸ್ಪೋರ್ಟ್ಸ್ ಹಿಸ್ಟ್ರಿ ಕನ್ನಡದ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಏಟಿಗೆ ಎದುರೇಟು, ಮುಯ್ಯಿಗೆ ಮುಯ್ಯಿ. RCB ಪಂಜಾಬ್ ವಿರುದ್ಧ ಅಕ್ಷರಶಃ ಗರ್ಜಿಸಿದೆ ಅಂತಾನೆ ಹೇಳ್ಬೋದು. ಸ್ನೇಹಿತರೆ, ಕಳೆದ ಪಂದ್ಯದಲ್ಲಿ RCB ಪಂಜಾಬ್ನ ವಿರುದ್ಧ ತನ್ನ ತವರಾದಂತಹ ಬೆಂಗಳೂರಿನ ಎಂ ಚಿನ್ನಸ್ವಾಮಿ ಅಂಗಳದಲ್ಲಿ ಸೋಲನ್ನ ಕಂಡಿತ್ತು. ಈ ಒಂದು ಸೋಲಿನಿಂದ ಅಭಿಮಾನಿಗಳೆಲ್ಲರೂ ಕೂಡ ನಿರಾಶೆಯನ್ನ ಅನುಭವಿಸಿದ್ರು. ಆದರೆ ಇದೀಗ RCB ಪಂಜಾಬ್ನ ತವರಿಗೆ ನುಗ್ಗಿ ಪಂಜಾಬ್ನ ವಿರುದ್ಧ ಅಕ್ಷರಶಃ ಗರ್ಜಿಸಿದೆ ಅಂತಾನೆ ಹೇಳ್ಬೋದು. ಸ್ನೇಹಿತರೆ, ಗರ್ಜಿಸುವ ಮೂಲಕ ಏಟಿಗೆ ಎದುರೇಟನ್ನ ಕೂಡ ಕೊಟ್ಟಿದೆ ಅಂತಾನೆ ಹೇಳ್ಬೋದು. ಸ್ನೇಹಿತರೆ, ಈ ಒಂದು ಪಂದ್ಯದಲ್ಲಿ ಟಾಸ್ ಗೆದ್ದು ಬೌಲಿಂಗ್ ಅನ್ನ ಆಯ್ಕೆ ಮಾಡಿಕೊಂಡಂತಹ ನಮ್ಮ RCB ಉತ್ತಮವಾದ ಬೌಲಿಂಗ್ ಅನ್ನ ಮಾಡ್ತು. ಪವರ್ ಪ್ಲೇನಲ್ಲಿ ಉತ್ತಮವಾದ ಆರಂಭವನ್ನ ಕೊಟ್ಟಂತಹ ಪಂಜಾಬ್ನ ಪರ ಓಪನರ್ ಪ್ರಿಯಾಂಶ್ ಆರ್ಯ ಮತ್ತು ಪ್ರಭ್ಸಿಮ್ರನ್ ಸಿಂಗ್ ಅದ್ಭುತವಾದ ಜೊತೆಯಾಟವನ್ನ ಹಾಕಿದ್ರು. ಪ್ರಭ್ಸಿಮ್ರನ್ ಸಿಂಗ್ ಮೂವತ್ತ್ ಮೂರು ರನ್ ಅನ್ನ ಗಳಿಸಿದ್ರೆ ಪ್ರಿಯಾಂಶ್ ಆರ್ಯ ಇಪ್ಪತ್ತೆರಡು ರನ್ಗಳನ್ನ ಗಳಿಸಿ ಪವರ್ ಪ್ಲೇನಲ್ಲಿ ಅಕ್ಷರಶಃ RCB ಬೌಲರ್ಗಳನ್ನ ಕಾಡಿದ್ರು ಅಂತಾನೆ ಹೇಳ್ಬೋದು. ನಂತರ ಕೃಣಾಲ್ ಪಾಂಡ್ಯರವರು ಬೌಲಿಂಗ್ಗೆ ಬಂದು ಈ ಒಂದು ಪಾರ್ಟ್ನರ್ಶಿಪ್ ಅನ್ನ ಬ್ರೇಕ್ ಮಾಡುವಲ್ಲಿ ಯಶಸ್ವಿಯಾದ್ರು. ನಂತರ ಬಂದಂತಹ ಶ್ರೇಯಸ್ ಅಯ್ಯರ್ ಯಾವುದೇ ರೀತಿಯ ರನ್ ಅನ್ನ ಕಲೆ ಹಾಕದೆ ರೋಮಿಯೋ ಶೆಫರ್ಡ್ ಅವರ ಬೌಲಿಂಗ್ ನಲ್ಲಿ ಕೃಣಾಲ್ ಪಾಂಡ್ಯಗೆ ಕ್ಯಾಚ್ ನೀಡಿ ಪೆವಿಲಿಯನ್ ಕಡೆ ಮರಳಿದ್ರು. ನಂತರ ಕೃಣಾಲ್ ಪಾಂಡ್ಯರವರ ಬೌಲಿಂಗ್ ನಲ್ಲಿ ಪ್ರಭ್ ಸಿಮ್ರನ್ ಸಿಂಗ್ ಟಿಮ್ ಡೇವಿಡ್ಗೆ ಕ್ಯಾಚ್ ನೀಡಿ ಅವರು ಕೂಡ ಪೆವಿಲಿಯನ್ ಕಡೆ ಮರಳಿದ್ರು ಅಂತಾನೆ ಹೇಳ್ಬೋದು. ಇನ್ನ ಜೋಶ್ ಇಂಗ್ಲಿಸ್, ಪಂಜಾಬ್ನ ವಿಕೆಟ್ ಕೀಪರ್ ಆದಂತಹ ಜೋಶ್ ಇಂಗ್ಲಿಷ್ ಸುಯಶ್ ಶರ್ಮಾರವರಿಗೆ ಬೌಲ್ಡ್ ಆಗುವ ಮುಖಾಂತರ ಅದ್ಭುತವಾದ ಆಟವನ್ನ ಆಡ್ತಾ ಇದ್ರು. ಸುಯಶ್ ಶರ್ಮಾರವರಿಗೆ ವಿಕೆಟ್ ಅನ್ನು ಒಪ್ಪಿಸಿ ಪೆವಿಲಿಯನ್ ಕಡೆ ಮರಳಿದ್ರು. ನಂತರ ಬಂದಂತಹ ನೆಹಲ್ ವಧೇರಾ ಕೊಹ್ಲಿ ಮತ್ತು ಟಿಮ್ ಡೇವಿಡ್ ರವರ ಉತ್ತಮವಾದ ಜೊತೆಯ ರನ್ಔಟ್ಗೆ ಬಲಿಯಾಗಿ ಪೆವಿಲಿಯನ್ ಕಡೆ ಮರಳಿದ್ರು. ಸ್ನೇಹಿತರೆ, ನೆಹಲ್ ವಧೇರಾ ಕಳೆದ ಪಂದ್ಯದಲ್ಲಿ RCB ವಿರುದ್ಧ ಅಕ್ಷರಶಃ ಅಬ್ಬರದ ಬ್ಯಾಟಿಂಗ್ ಅನ್ನ ಮಾಡಿ RCB ಪಾಳೆಯದಲ್ಲಿದ್ದಂತಹ ಮ್ಯಾಚ್ ಅನ್ನ ಪಂಜಾಬ್ನ ಪಾಳೆಯಕ್ಕೆ ಕೊಂಡೊಯ್ದಂತಹ ಆಟಗಾರ ರನ್ ಔಟ್ ಆಗುವ ಮುಖಾಂತರ ಪೆವಿಲಿಯನ್ ಕಡೆ ಸೇರುವ ಅವಕಾಶವನ್ನ ಅವರೇ ಮಾಡಿಕೊಂಡ್ರು ಅಂತಾನೆ ಹೇಳ್ಬೋದು. ನಂತರ ಶಶಾಂಕ್ ಸಿಂಗ್ ಮತ್ತು ಮಾರ್ಕೋ ಯಾನ್ಸನ್ ಉತ್ತಮವಾದ ಜೊತೆಯಾಟದ ಮೂಲಕ ಅದ್ಭುತವಾದ ಬ್ಯಾಟಿಂಗ್ ಅನ್ನ ಮಾಡಿ ಪಂಜಾಬ್ ನಮ್ಮ RCB ತಂಡಕ್ಕೆ ನೂರ ಐವತ್ತ ಏಳು ರನ್ಗಳನ್ನ ಆರು ವಿಕೆಟ್ಗಳನ್ನ ಕಳೆದುಕೊಂಡು ಇಪ್ಪತ್ತು ಓವರ್ಗಳಲ್ಲಿ ಟಾರ್ಗೆಟ್ ಅನ್ನಾಗಿ ನೀಡಿತು. ಅಂದ್ರೆ ಅದ್ಭುತವಾಗಿ ಬೌಲಿಂಗ್ ಮಾಡಿದಂತಹ ನಮ್ಮ RCB ಪಡೆ ಕೃಣಾಲ್ ಪಾಂಡ್ಯ ಎರಡು ವಿಕೆಟ್, ರೋಮಿಯೋ ಶೆಫರ್ಡ್ ಒಂದು ವಿಕೆಟ್, ಅದೇ ರೀತಿ ಸುಯಶ್ ಶರ್ಮಾ ಎರಡು ವಿಕೆಟ್ ಗಳನ್ನ ಪಡೆಯುವ ಮೂಲಕ ಅದ್ಭುತವಾದ ಬೌಲಿಂಗ್ ಅನ್ನ ಮಾಡಿ ಪಂಜಾಬ್ ಕಿಂಗ್ಸ್ ತಂಡವನ್ನ ನೂರ ಐವತ್ತ ಏಳು ರನ್ಗಳಿಗೆ ಕಟ್ಟಿ ಹಾಕ್ತು ಅಂತಾನೆ ಹೇಳ್ಬೋದು. ನಂತರ ಬ್ಯಾಟಿಂಗ್ಗೆ ಇಳಿದಂತಹ ನಮ್ಮ RCB ತಂಡ ಅದ್ಭುತವಾದ ಬ್ಯಾಟಿಂಗ್ ಅನ್ನ ಮಾಡ್ತು. ಪವರ್ ಪ್ಲೇನ ಮೊದಲನೇ ಓವರ್ನಲ್ಲಿ ಫಿಲ್ ಸಾಲ್ಟ್ ರವರ ವಿಕೆಟ್ ಗಳನ್ನ ಕಳೆದುಕೊಂಡ್ರು ಕೂಡ ನಂತರ ಬಂದಂತಹ ದೇವದತ್ ಪಡಿಕ್ಕಲ್ ಹಾಗೂ ಕಿಂಗ್ ಕೊಹ್ಲಿ ಅವರ ಜೋಡಿ ಅದ್ಭುತವಾದ ಜೊತೆಯಾಟವನ್ನ ಆಡ್ತು. ನೂರು ರನ್ಗಳ ಜೊತೆಯಾಟ ಆಡುವುದರ ಮೂಲಕ ಅದ್ಭುತವಾಗಿ ಪಂಜಾಬ್ ಪಾಳೆಯದಿಂದ ಸುಲಭವಾಗಿ ನಮ್ಮ RCB ಪಾಳೆಯಕ್ಕೆ ಪಂದ್ಯವನ್ನ ಕಸಿದುಕೊಳ್ತು ಅಂತಾನೆ ಹೇಳ್ಬೋದು. ಪಡಿಕಲ್ ಅದ್ಭುತವಾದ ಆಟವನ್ನ ಇನ್ ಮಾಡಿ ಮೂವತ್ತೈದು ಬಾಲ್ಗಳಲ್ಲಿ ಅರವತ್ತ ಒಂದು ರನ್ಗಳನ್ನ ಸಿಡಿಸಿ ಐದು ಫೋರ್, ಅದೇ ರೀತಿ ನಾಲ್ಕು ಸಿಕ್ಸರ್ಗಳ ಸಹಾಯದಿಂದ ನೂರ ಎಪ್ಪತ್ತ ನಾಲ್ಕು ಪಾಯಿಂಟ್ ಎರಡು ಒಂಬತ್ತು ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟ್ ಮಾಡಿ ಅರವತ್ತೊಂದು ರನ್ಗಳನ್ನ ಗಳಿಸಿ ಹರ್ಪ್ರೀತ್ ಬ್ರಾರ್ ಅವರ ಬೌಲಿಂಗ್ನಲ್ಲಿ ನೆಹಲ್ ವದಾರಗೆ ಕ್ಯಾಚ್ ನೀಡಿ ಪೆವಿಲಿಯನ್ ಕಡೆ ಮರಳಿದ್ರು. ನಂತರ ವಿರಾಟ್ ಕೊಹ್ಲಿ ಅದ್ಭುತವಾದ ಬ್ಯಾಟಿಂಗ್ ಅನ್ನ ಮುಂದುವರಿಸುತ್ತಾ ರಜತ್ ಪಟಿದಾರ್ ಅವರ ಜೊತೆ ಇಪ್ಪತ್ತು ರನ್ಗಳ ಜೊತೆಯಾಟವನ್ನ ಆಡಿದ್ರು. ನಂತರ ಚಹಾಲ್ ರವರ ಬೌಲಿಂಗ್ ನಲ್ಲಿ ನಮ್ಮ ಕ್ಯಾಪ್ಟನ್ ರಜತ್ ಪಟಿದಾರ್ ಪಂದ್ಯವನ್ನ ಬೇಗ ಮುಗಿಸುವ ಹೊಸ್ತಿಲಲ್ಲಿ ಕ್ಯಾಚ್ ಅನ್ನ ನೀಡಿ ಪೆವಿಲಿಯನ್ ಕಡೆ ಮರಳಿದ್ರು. ನಂತರ ಕ್ರೀಸ್ಗೆ ಆಗಮಿಸಿದಂತಹ ಜಿತೇಶ್ ಶರ್ಮಾ ಮತ್ತು ವಿರಾಟ್ ಕೊಹ್ಲಿ ಅವರು ಅದ್ಭುತವಾದ ಆಟವನ್ನ ಪ್ರ ಪ್ರದರ್ಶನ ಮಾಡಿ ಪಂಜಾಬ್ ವಿರುದ್ಧ ಅದ್ಭುತವಾದ ಏಳು ವಿಕೆಟ್ಗಳ ಗೆಲುವನ್ನ ಸಾಧಿಸಿ ಹದಿನೆಂಟು ಪಾಯಿಂಟ್ ಐದು ಓವರ್ಗಳಲ್ಲಿ ನೂರ ಐವತ್ತ ಒಂಬತ್ತು ರನ್ಗಳನ್ನ ಗಳಿಸಿ RCB ಗೆಲುವನ್ನ ಸಾಧಿಸಿಕೊಳ್ತು ಅಂತಾನೆ ಹೇಳ್ಬೋದು. ಈ ಮೂಲಕ RCB ಪಂಜಾಬ್ನ ವಿರುದ್ಧ ತವರಿನಲ್ಲಿ ಸೋತಂತಹ ಆ ಒಂದು ಸೇಡನ್ನ ಪಂಜಾಬ್ನ ತವರಿನಲ್ಲಿ ತೀರಿಸಿಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಇದು ಸಂಘಟಿತ ಪ್ರದರ್ಶನವನ್ನ ಅಭಿಮಾನಿಗಳೆಲ್ಲರೂ ಕೂಡ RCBಯನ್ನ ಹಾಡಿ ಹೊಗಳುತ್ತಿದ್ದಾರೆ. ಉತ್ತಮವಾದ ಬ್ಯಾಟಿಂಗ್, ಅದ್ಭುತವಾದ ಬೌಲಿಂಗ್ ಎಂದು ಎಲ್ಲರೂ ಕೂಡ ಕೊಂಡಾಡುತ್ತಿದ್ದಾರೆ. ಸ್ನೇಹಿತರೆ, ಈ ಬಾರಿ ಪ್ಲೇ ಆಫ್ಗೆ ಖಂಡಿತವಾಗಿಯೂ ನಮ್ಮ RCB ಕ್ವಾಲಿಫೈ ಆಗುತ್ತೆ ಎನ್ನುವಂತಹ ಎಲ್ಲ ಕ್ರಿಕೆಟ್ನ ವಿಶ್ಲೇಷಕರು ಅಭಿಪ್ರಾಯವನ್ನ ಪಡ್ತಿದ್ದಾರೆ. ಬೌಲಿಂಗ್ ಹಾಗೂ ಬ್ಯಾಟಿಂಗ್ ಎರಡರಲ್ಲೂ ಕೂಡ ಅದ್ಭುತವಾಗಿ ಕಾಣುತ್ತಿರುವಂತಹ ನಮ್ಮ RCB ಅವೇ ಗೇಮ್ಗಳಲ್ಲಿ ಅದ್ಭುತವಾಗಿ ಆಡಿ ಪಂದ್ಯಗಳನ್ನ ಗೆಲ್ತಾ ಇದೆ. ಆದರೆ ನಮಗೆ ನಮ್ಮ ತವರೇ ಕಂಟಕವಾಗಿ ಕಾಡ್ತಾ ಇದೆ. ತವರಿನಲ್ಲಿ ಆಡಿದಂತಹ ಮೂರು ಪಂದ್ಯಗಳನ್ನ ಸೋತು RCB ನಿರಾಶೆಯನ್ನು ಅನುಭವಿಸ್ತಾ ಇದೆ. ಅದೇ ರೀತಿ ಅಭಿಮಾನಿಗಳಿಗೂ ಕೂಡ ನಿರಾಸೆಯನ್ನ ಮೂಡಿಸ್ತಾ ಇದೆ. ಸ್ನೇಹಿತರೆ, ಶ್ರೇಯಸ್ ಅಯ್ಯರ್ ನಮ್ಮ RCB ವಿರುದ್ಧ ನಮ್ಮ ಎಂ ಚಿನ್ನಸ್ವಾಮಿ ಅಂಗಣದಲ್ಲಿ ಗೆದ್ದ ನಂತರ ಒಂದು ರೀತಿಯ ಸೆಲೆಬ್ರೇಷನ್ ಅನ್ನ ಮಾಡಿದ್ರು. ಅದಕ್ಕೆ ಕಿಂಗ್ ಕೊಹ್ಲಿ ಅವರ ಎದುರೇ ಒಂದು ಉತ್ತಮವಾದ ಸೆಲೆಬ್ರೇಷನ್ ಅನ್ನ ಮಾಡಿ ಶ್ರೇಯಸ್ ಅಯ್ಯರ್ಗೆ ತಿರುಗೇಟನ್ನ ನೀಡಿದ್ದಾರೆ. ಸ್ನೇಹಿತರೆ, ವಿರಾಟ್ ಕೊಹ್ಲಿ ಅವರು ಮಾಡಿದ ಸೆಲೆಬ್ರೇಷನ್ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಅದೇ ರೀತಿ ನಮ್ಮ RCBಯ ಈ ಒಂದು ಬ್ಯಾಟಿಂಗ್ ಹಾಗೂ ಬೌಲಿಂಗ್ ನ ಸಂಘಟಿತ ಆಟದ ಬಗ್ಗೆ ನಿಮ್ಮ ಅನಿಸಿಕೆ ಏನು ಎಂಬುದನ್ನ ತಪ್ಪದೇ ಕಮೆಂಟ್ ಮಾಡಿ. ಸ್ನೇಹಿತರೆ, ನೀವು ಕೂಡ RCB ಅದೇ ರೀತಿ ಕ್ರಿಕೆಟ್ ನ ಅಪ್ಪಟ್ಟ ಅಭಿಮಾನಿಯಾಗಿದ್ರೆ ದಯವಿಟ್ಟು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಅನ್ನ ಮಾಡ್ಕೊಳ್ಳಿ. ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿರೋ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ. ಅದೇ ರೀತಿ ಈ ಒಂದು ವಿಡಿಯೋವನ್ನ ನಿಮ್ಮ RCB ಅಭಿಮಾನಿಗಳಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ RCB ಹಾಗೂ ಕ್ರಿಕೆಟ್ನ ರೋಚಕ ಮಾಹಿತಿಗಳೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಧನ್ಯವಾದಗಳು.